ನಮಸ್ಕಾರ ಚಾಂಪಿಯನ್ಸ್, ನಿಮ್ಮ FITNESSMUNAF ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋ ನಿಮಗೆ ಸ್ಫೂರ್ತಿ ನೀಡಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಿಮ್ಮ ಒಂದು ಕ್ಲಿಕ್ ನಮಗೆ ಹೊಸ ವಿಡಿಯೋ ಮಾಡಲು ಸ್ಫೂರ್ತಿ ನೀಡುತ್ತದೆ. ರಾಮು ಎಂಬ ಹುಡುಗನಿದ್ದ. ಅವನು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ್ದ. ಜೀವನದಲ್ಲಿ ದೊಡ್ಡ ಕನಸುಗಳಿದ್ದರೂ ಮಧ್ಯದಲ್ಲಿ ಬಿಟ್ಟು ಬಿಡುವ ಸ್ವಭಾವ, ಓದು ಆಗಲಿ, ಕೆಲಸ ಆಗಲಿ, ಎಲ್ಲವೂ ಅರ್ಧದಲ್ಲೇ ನಿಲ್ಲಿಸುತ್ತಿದ್ದ. ಒಂದು ದಿನ ಅವನ ಗುರು ಕೇಳಿದರು, ರಾಮು, ನಿನ್ನ WHY ಏನು? ರಾಮು ಗಾಬರಿಗೊಂಡ. WHY ಅಂದ್ರೆ ಎಂದು ಕೇಳಿದ. ಗುರು ಹೇಳಿದರು, ಯಾವ ಕೆಲಸ ಮಾಡ್ತೀಯೋ ಅದಕ್ಕೆ ಹೃದಯದೊಳಗಿನ ಕಾರಣ ಬೇಕು. ಆ ಕಾರಣ ಬಲವಾದ್ರೆ ನೀನು ದಾರಿಗೆ ಬಿದ್ದರೂ ನಿಲ್ಲೋದು ಇಲ್ಲ. ಆ ದಿನ ರಾಮು ಮನೆಗೆ ಹೋಗಿ ಬಹಳಷ್ಟು ಯೋಚಿಸಿದ. ತಾಯಿ ದಿನವೂ ದುಡಿಯುತ್ತಾ ರಾತ್ರಿ ಹೊತ್ತು ಅವನ ಕನಸುಗಳ ಬಗ್ಗೆ ಮಾತನಾಡುತ್ತಿದ್ದುದನ್ನು ನೆನೆಸಿಕೊಂಡ. ಅವನು ತೀರ್ಮಾನಕ್ಕೆ ಬಂದ, ನನ್ನ WHY ಅಂದ್ರೆ ನನ್ನ ತಾಯಿಗೆ ಸುಖದ ಜೀವನ ಕೊಡೋದು. ಆ ದಿನದಿಂದ ರಾಮು ಬದಲಾಗಿದ್ದ. ಬೆಳಗ್ಗೆ ಬೇಗ ಎದ್ದು ಓದಲು, ಕೆಲಸ ಮಾಡಲು, ಬೆವರಿಳಿಸುವ ಪ್ರಯತ್ನ, ಎಲ್ಲವೂ WHY ನ ಶಕ್ತಿಯಿಂದ ಪ್ರಾರಂಭಿಸಿದ. ಕಳೆದು ಹೋಗಬೇಕಾದ ಕ್ಷಣದಲ್ಲಿ ಕೂಡ WHY ಅವನನ್ನು ಎತ್ತಿ ನಿಲ್ಲಿಸಿತ್ತು. ಕೆಲ ಕೆಲಸಗಳು ಕಷ್ಟವಾಗುತ್ತಿದ್ದರೂ ಪ್ರತಿ ಬಾರಿ ತಾಯಿಯ ನಗು ಅವನ WHY ನೆನಪಿಸುತ್ತಿತ್ತು. ಕೊನೆಗೆ ಅವನು ದೊಡ್ಡ ಉದ್ಯೋಗ ಪಡೆದ. ತಾಯಿಗೆ ಸುಂದರ ಮನೆ ಹಾಗೂ ಸುಖದ ಜೀವನ ಪಡೆದ. ಜನರು ಕೇಳಿದಾಗ ಅವನು ಹೇಳುತ್ತಿದ್ದ, ಕನಸು ದೊಡ್ಡದಾಗ್ಬೇಕು ಅಂದರೆ ಮೊದಲು ನಿಮ್ಮ ಯಾಕೆ ಎಂಬುದು ಬಲವಾಗ್ಬೇಕು. ಸಾರಾಂಶ: ನಿನ್ನ ಯಾಕೆ ಅರಿತುಕೋ, ಅದು ನಿನ್ನನ್ನು ನಿನ್ನ ಗುರಿಯವರೆಗೆ ತಲುಪಿಸುತ್ತದೆ.